ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಒಳ್ಳೆ ಆರೋಗ್ಯ ನೆಮ್ಮದಿಯಿಂದ ಇದ್ದೀರಾ ಅಂತ ಭಾವಿಸ್ತಾ ಈ ಒಂದು vlogನ ಸ್ಟಾರ್ಟ್ ಮಾಡ್ತಿದ್ದೀನಿ. Welcome back to my channel. ಇವತ್ತು ಬೆಳಗ್ಗೆನೇ ಅಮ್ಮ ಮತ್ತು ವಿಭಾ ಇಬ್ಬರು ಸ್ಕೂಲಿಗೆ ಹೋಗ್ಬಿಟ್ಟಿದ್ರು. ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂದು ಏಳು ಗಂಟೆಗೆ ಹೋಗ್ಬಿಟ್ಟಿದ್ದಾರೆ. ಬೆಳಗ್ಗೆ ಎದ್ಬಿಟ್ಟು ನಾವಿನ್ನೂ ಎದ್ದೇ ಇರಲಿಲ್ಲ, ಅಷ್ಟು ಬೇಗ ಹೋಗಿದ್ದಾರೆ. ಆರೂವರೆ ಏಳು ಗಂಟೆಗೇನೋ ಹೋಗಿದ್ರು. ನಾವು ಎದ್ಬಿಟ್ಟು ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ನನ್ನ ಮಗ ನಾ ಅವ್ರ ಅಪ್ಪಾಜಿ ಜೊತೆ ಆಟ ಆಡ್ತಿದ್ದಾನೆ. ಅದೇ ನಮ್ಮ ಮನೆಯವರು ಬಂದಿದ್ದರು ಭಾಳ ದಿನ ಆದಮೇಲೆ. ಸೊ ಅದಕ್ಕೋಸ್ಕರ ಕಾಫಿ ಮಾಡ್ತಾಯಿದ್ದೆ ನಾನು. ಕಾಫಿ ಮಾಡಿಕೊಂಡು ಅವ್ರಿಗೆ ತೊಗೊಂಡೋದೆ ಕಾಫಿ ಕುಡಿಯೋಕೆ ಕೊಡೋಕ್ಕೆ ಅಂತ. ಅವರಿಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ನನ್ನ ಮಗ ಅಂತೂ ನಮ್ಮ ಮನೆಯವ್ರಿಗೆ ಫುಲ್ಲು ಹಿಂಸೆ ಕೊಡ್ತವನೆ, ಎಲ್ಲ ಕೂದಲೆಲ್ಲ ಎಳೆದ್ಬಿಟ್ಟು, ಯಾಕಂದರೆ ಭಾಳ ದಿನಕ್ಕೆ ಸಿಕ್ಕಿದಾರಲ್ವ ಅಂತ ಹೇಳ್ಬಿಟ್ಟು. ಬೆಳಗ್ಗೆನೇ ತಿಂಡಿ ಏನು ಮಾಡಬೇಕು ಅಂತ ಎಲ್ಲರಿಗೂ ಯೋಚನೆ ಬರುತ್ತೆ. ನನಗೂ ಆ ಥರನೇ ಯೋಚನೆ ಇತ್ತು, ಏನು ಮಾಡೋಣ ಏನು ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಕೊನೆಗೆ ಪುಳಿಯೋಗರೆ ಮಾಡೋಣ ಅಂತ. ಪುಳಿಯೋಗರೆ ಮಾಡಿದರೆ ರೈಸ್ ಐಟಮ್ ಆದರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ನಮ್ಮ ಮನೆಯವರು. ಆಮೇಲೆ ಅಮ್ಮ ಮತ್ತು ವಿಭಂಗು ಕೂಡ ಅಲ್ಲಿಗೆ ತೊಗೊಂಡೋಗಿ ಸ್ಕೂಲಿಗೆ ತೊಗೊಂಡೋಗ್ಬಿಟ್ಟು ಇವತ್ತು ಟಿಫನ್ ಬಾಕ್ಸ್ ಕೊಡಬೇಕು, ಇನ್ನೇನು ಅವ್ರು ಬರಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಅದಕ್ಕೆ ಏನು ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಫೈನಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಮತ್ತು ನಿನ್ನೆ ಬೋಂಡ ಮಾಡಿದ್ದೆ ಮನೇಲಿ, ಅದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಸೊ ಅದನ್ನು ಬೋಂಡ ಮಾಡಿಕೊಂಡು ಅದ್ರ ಜೊತೆ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತಿಂಡಿ ಕಾಫಿ ಕೊಟ್ಬಿಟ್ಟು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫೋಟೋ ತಗೋತಿದ್ದೀರಾ ಇಬ್ಬರು? ಹಾಂ, ಫೋಟೋ ತಗೋತಿದ್ದೀರಾ ಅಪ್ಪಾಜಿ ನೀನು? ತಗ ಕಾಫಿ, ನಿನ್ನ ಕಾಫಿ ತಗೊಳಪ್ಪ. ಶುಗರ್ಲೆಸ್ಸು ಶುಗರ್ಲೆಸ್ ಪೇಷಂಟ್ ಮರಿ. ಅಯ್ಯೋ
ಬಿಡಲೇ.
ನೋಡು ಖುಷಿ ನೋಡು ಅವನಿಗೆ. ಏನಮ್ಮ
ಬಿಡಲೇ, ಟೀ ಕುಡಿಬೇಕಾ?
ಮರಿ ಈಗ ಓಯ್ ಮರಿ. ಅಯ್ಯಪ್ಪ ಅಯ್ಯಪ್ಪ, ದೆಮ್ಮೆ ದೆಮ್ಮೆ ಅರ್ಜೆಂಟಿಗೆ ರೆಡಿಮೇಡ್ ಪುಳಿಯೋಗರೆ ಪ್ಯಾಕೆಟ್ ಬರುತ್ತಲ್ಲ, ಅದನ್ನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಪುಳಿಯೋಗರೆ ಮಾಡೋಕ್ಕಂತ ಸ್ವಲ್ಪ ಕಡಲೆ ಬೀಜ, ಅದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆ ತೊಗೊಂಡಿದ್ದೀನಿ. ಫಸ್ಟಿಗೆ ಶೇಂಗಾ ಬೀಜ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕಿ, ಆಮೇಲೆ ಕರಿಬೇವು ಮತ್ತು ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿದರೆ ಆಯಿತು. ಆಮೇಲೆ ಅದಕ್ಕೆ ನಾನು ಫಸ್ಟ್ ಇವಾಗ ಒಗ್ಗರಣೆ ಮಾಡ್ಕೊತೀನಲ್ಲ, ಮಾಡ್ಕೊಂಡಾದಮೇಲೆ ಫಸ್ಟ್ ನಾನು ಹುಣಸೆ ಹುಳಿನ ಹಾಕ್ಬಿಡ್ತೀನಿ. ಯಾಕಂದರೆ ಅದು ಕುದ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಬಂದಾಗ ಪುಳಿಯೋಗರೆ ಪುಡಿ ಹಾಕಿದರೆ ಪುಳಿಯೋಗರೆ ಟೇಸ್ಟ್ ಒಳ್ಳೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದು ಫುಲ್ ಕುದ್ಮೇಲೆ ಇದು ಹಾಕ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಆ್ಯಡ್ ಮಾಡಬೇಕು, ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ ಪುಳಿಯೋಗರೆಗೆ. ತಿನ್ನೋಕ್ಕೆ ಮಧ್ಯೆ ಮಧ್ಯೆ ಈರುಳ್ಳಿ ಸಿಗ್ತಾ ಇರುತ್ತಲ್ವ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ, ಕೊತ್ತಂಬರಿ ಸ್ವಲ್ಪ ಉಪ್ಪು ಹಾಕಿದರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಪುಳಿಯೋಗರೆ ಮಾಡಿಕೊಂಡು ಅದಕ್ಕೆ ಅನ್ನ ಅನ್ನ ಮಾಡಿಟ್ಟಿದ್ದೆ ಸೈಡಿಗೆ, ಅನ್ನ ಎಲ್ಲ ಕಲಸಿ ಆಮೇಲೆ ಬೋಂಡ ಅದೇ ನಿನ್ನೆ ಉಳ್ದಿತ್ತು ಅಂತ ಅಂದಲ್ಲ, ಅದಕ್ಕೆ ಬೋಂಡ ಮಾಡಿಕೊಂಡು ಅದಕ್ಕೆ ಬೋಂಡಕ್ಕೆ ಆಲೂಗಡ್ಡೆ ಕೊಯ್ದುಬಿಟ್ಟು ಸ್ವಲ್ಪ ಆಲೂಗಡ್ಡೆ ಇದ್ವು, ಸೊ ಆಲೂಗಡ್ಡೆ ಹಾಕಿ ಬೋಂಡ ಮಾಡ್ಕೊಂಡೆ. ಆಮೇಲೆ ಉಳ್ದಿದ್ದ ಹಿಟ್ಟನ್ನ ಹಂಗೆ ಹಂಗೆ ಬಿಟ್ಟು ಎಣ್ಣೆ ಒಳಗೆ ಬಿಟ್ಟೆ, ಅದು ಒಂಥರ ಬೋಂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಮೂರು ಜನ ಕೂತು ತಿಂದ್ವಿ. ತಮ್ಮನೂ ಸ್ವಲ್ಪ ಕೆಲಸ ಇತ್ತು ಅಂತ ಅವನು ಹೊರಗಡೆ ಹೋಗಿದ್ದ, ಯಾರೂ ಇರಲಿಲ್ಲ. ನಾವಿಬ್ಬರು ಕೂತ್ಕೊಂಡು ತಿಂಡಿ ತಿಂದ್ಬಿಟ್ಟು ಅಷ್ಟೊತ್ತಿಗೆ ನನ್ನ ತಂಗಿ ಬಂದಳು. ಅವಳು ಬಂದಿದ್ರಲ್ಲ, ಊರಿಂದ ಬಂದಿದ್ರಲ್ಲ, ಸೊ ಅವರು ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮನ ಮನೇಲಿ ಇದ್ದರು ಅವರು. ಸೊ ಅದಕ್ಕೆ ಅವರು ಬಂದ್ರ ಬಂದಾದಮೇಲೆ ಅವರು ನಾನು ಹೋಗ್ತೀನಿ ಅಂತ ಹೇಳಕ್ಕೆ ಬಂದಿದ್ಲು.
ಇಲ್ಲೇ ಇರ್ತೀಯಾ ನೀನು? ಹೋಗಲ್ಲ? ಹಾಂ, ಎಲ್ಲಿ ಕರ್ಕೊಂಡು ಬೀರೂರ್ಗೆ ಹೋಗೋದು ಬೇಡ, ಇಲ್ಲೇ ಇರ್ರಿ ನೀವು ಇಬ್ಬರು. ನಿಮ್ಮ ಅಮ್ಮ ಹೋಗ್ಲಿ. ಅಯ್ಯೋ, ನಿಮ್ಮ ಮಮ್ಮಿ ಇಲ್ಲೇ ಇಟ್ಕೊಂತೀವಿ, ಕಳ್ಸಲ್ಲ ನಾವು.
ನಾನು ಬರಲ್ಲಪ್ಪ, ನಾನು ಬರಲ್ಲ.
ನಾನು ಬರಲ್ಲ, ಅಮ್ಮ ಬರಲ್ಲ, ಹೋಗ್ರಿ.
ನೀವೇ ಹೋಗ್ರಿ, ನಾನು ಬರಲ್ಲ.
ಇರ್ತೀಯಾ?
ನಾನು ಅಮ್ಮಂಗೆ ವಿಭಂಗೆ ತಿಂಡಿ ಕೊಟ್ಬಿಟ್ಟು ಹಾಗೆ ಅವರು ಹೋಗ್ತಾರಲ್ವ, ಅಲ್ಲಿ ಮಾತಾಡ್ಸ್ಕೊಂಡು ಅವ್ರನ್ನೂ ಹಾಗೆ ಕಳ್ಸ್ಕೊಡೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮಕ್ಕಳಿಗೆಲ್ಲ ಶೂ ಮತ್ತು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಮೌರ್ಯನೂ ಕರ್ಕೊಂಡು ಹೋಗ್ತಿದ್ದೀನಿ, ಸ್ವಲ್ಪ ಸ್ಕೂಲಲ್ಲಿ ಆಟ ಆಡಲಿ ಅಂತ. ಏನು ಮನೇಲಿ ಇದ್ಬಿಟ್ಟು ಮನೇಲಿ ಇದ್ದಿದ್ದು ಅವನಿಗೂ ಬೋರ್ ಅನ್ಸುತ್ತಲ್ವ, ಸೊ ಹೊರಗಡೆ ಕರ್ಕೊಂಡೋಗೋಣ ಅಂತ. ಅಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪ ಬಂತು. ದೊಡ್ಡಪ್ಪ ಬಂದು ಮಾತಾಡಿಸ್ತಾ ಇತ್ತು. ಮಾತಾಡಿಸ್ಕೊಂಡು ತಿಂಡಿ ತೊಗೊಂಡು ಸ್ಕೂಲ್ ಹತ್ರ ಹೊರಟೆ, ಅವ್ರಿಗೆ ಕೊಡೋಣ ಅಮ್ಮನಿಗೆ ಅಂತ ಹೇಳ್ಬಿಟ್ಟು.
ಚಿಕ್ಕ ಶಾಲೆಗೆ.
ಶಾಲೆಗೆ ಹೋದ?
ಹ್ಞೂ.
ಏನ ಒಲ್ಲೆ ಒಲ್ಲೆ.
ನೋಡ್, ನೀನೇ ಚಿಕ್ಕ. ಈ ಕಡೆ ಬಾ, ಕುತ್ಕೋ ಬಾ ಇಲ್ಲಿ ಹುಡುಗರ ಜೊತೆಗೆ ಕುತ್ಕೋ. ಅಲ್ಲಮ್ಮ, ಕೈ ಕಟ್ರಿ ಮೌರಿ,
ಭೂಮಿ ತಗೋತ ಬಾ.
ಬಾ.
ಬಜ್ಜಿ.
ಬಜ್ಜಿ ಕುರ್ತುಕಿನ ಕೂತ್ಕೊಳ್ಳ,
ಹಾಂ, ಮಿಸ್ಸು ಹಾಡು ಹೇಳ್ಕೊಡ್ತೈತೆ ಹೇಳ್ರಿ.
ಕುರ್ತುಕಿನ ಕೂತ್ಕೊಳ್ಳ. ಅವಳೇ ಹೇಳ್ಕೊಡ್ತಾಳೆ ನೋಡು. ಬಾರಮ್ಮ, ಹೇಳ್ಕೊಡು ನೀನು ದನಿತು ಅಂದ.
ಹ್ಞೂ, ಹೇಳ್ಕೊಡವ.
ಹೇಳ್ಕೊಡ್ತಾಳೆ ನೋಡು, ಹೇಳಮ್ಮ.
ಹ್ಞೂ,
ಯಾ ಹೇಳು ಬಾರಿ.
ಹೇಳ್ಕೊಡು.
ಅದು ಯಾರು ಹೇಳ್ತಿದ್ರಲ್ಲ ಹೋಗು.
ಹ್ಞೂ,
ಹ್ಞೂ, ಶಾಲೆಗೆ ಹೋಗಿ ಮಲ್ಲಕ್ಕೆ.
ಹೇಳು.
ಪಾಟಿ ಸ್ಲೇಟು ಇಲ್ಲಕ್ಕ. ಹ್ಞೂ. ಮಡಿಕೆ ಗಡಿಗೆ ಇಲ್ಲಕ್ಕ, ಮಿಳ್ಳೆತಾರೆ ಮಲ್ಲಕ್ಕ, ಸೂಜಿ ದಾರ ಇಲ್ಲಕ್ಕ. ಹ್ಞೂ, ಹೇಳು. ಮಡಿಕೆ ಗಡಿಗೆ ಇಲ್ಲಕ್ಕ, ಮಿಳ್ಳೆ ತಾರೆ ಮಲ್ಲಕ್ಕ, ಸೂಜಿ ದಾರ ಇಲ್ಲಕ್ಕ.
ಹಾಂ,
ಮತ್ತೇನ್ರೆ? ಬಟ್ಟೆ ತೊಳೆಯೆ ಮಲ್ಲಕ್ಕ, ಸೋಪು ಗೀಪು ಇಲ್ಲಕ್ಕ, ಶಾಲೆಗೆ ಹೋಗೆ ಮಲ್ಲಕ್ಕ.
ನನ್ನ ಮಗ ಮ ಶಾಲೆಲಿ ಕೂತ್ಬಿಟ್ಟು ಮಕ್ಕಳ ಜೊತೆ ಆಟಾಡಪ್ಪ ಅಂದರೆ ಹಗ್ಲೆಲ್ಲ ಹೊರಗಡೆ ಹೋಗ್ತವನೆ. ಸೊ ಗೊತ್ತಾಯ್ತು ಅವ್ನು ಇರಲ್ಲ ಅಂತೇಳ್ಬಿಟ್ಟು, ಸೊ ಅದಕ್ಕೆ ಕರ್ಕೊಂಡು ಬಾಯ್ ಹೇಳಿ ಹೊರಟೆ.
ಯಾರು? ಹಾಂ, ಟಾಟ ಮಾಡು, ಟಾಟ ಮಾಡು. ಹಾಂ ಹಾಂ ಹಾಂ, ಸರಿ ಹೋಗ್ರಿ, ಸಾಕು. ಹಾಂ, ಸಾಕು ಹೋಗ್ರಿ, ಸಾಕು ಹೋಗ್ರಿ. ಅಲ್ಲಿ ಬಾ. ಏನು? ಹ್ಞೂ, ಮುತ್ತು ಕೊಡು. ಮತ್ತೆ ಇವಾಗ ಹೋಗು ಶಾಲೆಗೆ. ಇಲ್ಲ ನೋಡು, ಬಾಯ್. ಇವಾಗ ಶಾಲೆಗೆ ಹೋಗು, ಆಮೇಲೆ ಸಾಯಂಕಾಲ ನಾವು ಜ ಇದಕ್ಕೆ ಜಾತ್ರೆಗೆ ಹೋಗೋಣ, ಆಯಿತಾ? ಹಾಂ, ಓಕೆ, ಬಾಯ್ ಬಂಗಾರಿ. I love you ಬಂಗಾರಿ. ಹೋಗು.
ನಾನು ಮನೆಗೆ ಹೋಗ್ತೀನಿ ಅಂತ ಹೊರಟೆ, ಅವಳು ನಾನು ಬರ್ತೀನಿ ಅಂತ ಹಿಂದೆ ಬಂದಳು. ಹಂಗೋ ಹಿಂಗೋ ಹೆಂಗೋ ಪೂಸಿ ಹೊಡೆದು ಹೋಗಮ್ಮ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅವಳನ್ನ ಕಳಿಸಿ, ಆಮೇಲೆ ಇವರು ಊರಿಗೆ ಹೊರಟರು. ಸೊ ಅದಕ್ಕೋಸ್ಕರ ಅವ್ರನ್ನೂ ಊರಿಗೆ ಕಳಿಸಿ ಬಸ್ ಸ್ಟ್ಯಾಂಡಿಗೆ ಬಸ್ ಸ್ಟ್ಯಾಂಡ್ವರೆಗೂ ಹೋಗಲಿಲ್ಲ, ಅಲ್ಲಿವರೆಗೂ ಸ್ವಲ್ಪ ದೂರದವರೆಗೂ ಹೋಗಿ ಹೋಗ್ರಿ ಅಂತ ಹೇಳ್ಬಿಟ್ಟು ಟಾಟಾ ಮಾಡಿ ಮನೆಗೆ ಬಂದೆ. ಆಮೇಲೆ ನಮ್ಮ ಮನೆಯವರು ತಮ್ಮ ಅವರೆಲ್ಲ ಸ್ವಲ್ಪ ಗಾಡಿ ಕೆಲಸ ಇತ್ತು ಅಂತೇಳ್ಬಿಟ್ಟು ಆ ಗಾಡಿ ಕೆಲಸ ಮಾಡ್ಕೊತಾ ಇದ್ದರು. ಇವತ್ತು ಮಧ್ಯಾಹ್ನ ಅಡುಗೆಗೆ ಸಿಂಪಲಾಗಿ ಅನ್ನ ಸಾಂಬಾರು ಮಾಡೋಣ, ಬೇಳೆ ಸಾರು ಅನ್ನ ಮಾಡ್ಕೊಳ್ಳೋಣ ಸಾಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ಅನ್ನ ಕಿಡ್ತಾಯಿದ್ದೀನಿ. ಹಾಗೆ ಬೇಳೆ ಸಾಂಬಾರನ್ನ ನಾನು ಬೆಳಗ್ಗೆನೇ ಸ್ವಲ್ಪ ಮಾಡಿ ಬೆಳಗ್ಗೆನೇ ಮಾಡಿಟ್ಬಿಟ್ಟಿದ್ದೆ. ಯಾಕಂದರೆ ಮತ್ತು ಮಧ್ಯಾಹ್ನ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಿನ್ನೆ ಚಿಕನ್ ಸಾರು ತಿಂದಿದ್ವಲ್ಲ, ಸೊ ಅದಕ್ಕೆ ಸಿಂಪಲಾಗಿ ಸಾಕು ಅನ್ನ ಬೇಳೆ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನ ಮಾಡೋಕೆ ಇಡ್ತಾಯಿದ್ದೀನಿ. ಇಲ್ಲಿ ಮನೇಲಿ ಕೆಲಸಗಳಂತೂ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಅದರಲ್ಲೂ ಈ ಹುಡುಗನ್ನ ನನ್ನ ಮಗನ ಹಿಡ್ಕೊಂಡ್ಬಿಟ್ಟು ಅಂತಂದರೂ ಮಾಡೋಕ್ಕೆ ಒಂದು ಸ್ವಲ್ಪ ಇನ್ ಒಂದೊಂದು ಸಲ ಇಂಟ್ರೆಸ್ಟ್ ಬರುತ್ತೆ, ಒಂದೊಂದು ಸಲ ಇಂಟ್ರೆಸ್ಟ್ ಬರಲ್ಲ ಮಾಡೋಕ್ಕೆ.
ಆಮೇಲೆ ಅವನು ಬಂದು ಕರ್ಕೊಂಡು ಸ್ಕೂಲಿಂದ ಕರ್ಕೊಂಬಂದು ಸ್ವಲ್ಪ ಹೊತ್ತು ಮಲಗಿಸಿದ್ದೆ ಅವನಿಗೂ. ಇವಾಗ ನಮ್ಮ ಮನೆಯವರು ಇದ್ದಾರಲ್ಲ, ಸೊ ಅದಕ್ಕೆ ನನಗೆ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಯಾಕೆ ಯಾಕಂದರೆ ಮೌರ್ಯನ ಜಾಸ್ತಿ ಅವರೇ ಎತ್ಕೊತಾರೆ, ಊಟ ಮಾಡಿಸ್ತಾರೆ, ಎಲ್ಲ ಅವರೇ ನೋಡ್ಕೊತಾರೆ. ಸೊ ಅದಕ್ಕೆ ಅವರಿದ್ದಾಗ ಮಾತ್ರ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಗೋದು, ಒಂದು ಸ್ವಲ್ಪ ಆರಾಮಾಗಿರ್ತೀನಿ ನಾನು. ಏನಾದರೂ ಬೇರೆ ಏನಾದರೂ ಕೆಲಸ ಇದ್ರೆಲ್ಲ ಮಾಡ್ಕೊತೀನಿ, ಇಲ್ಲಾಂದರೆ ಚೆನ್ನಾಗಿ ನಿದ್ದೆ ಹೊಡೆದು ಎದ್ದೇಳ್ತೀನಿ. ಈ ಥರ ಆಗಿಬಿಡುತ್ತೆ. ಮೌರ್ಯನ ಮಲಗಿಸಿದ್ದೆ, ಬಟ್ ಅವನು ನಿದ್ದೆ ಮಾಡಿಲ್ಲ, ಕೊನೆಗೆ ಎದ್ದು ಬಂದ. ಸೊ ಅದಕ್ಕೆ ಇನ್ನೇನು ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ಒಗ್ಯಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಒಗ್ಯಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬಟ್ಟೆ ತೊಳೆಯೋಕೆ ಹಾಕ್ತಾಯಿದ್ರೆ ನನ್ನ ಮಗ ಪಾಪ ಅಮ್ಮಂಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಡ್ತಾವನೆ. ಅವನು ಹಂಗೆ ನನ್ನ ತಲೆ ತಿಂತಾ ಇರ್ತಾನೆ. ಮನೇಲಿ ಯಾರೂ ಇಲ್ಲ ಅಂದರೆ ನನ್ನ ಹಿಂದೆ ಸುತ್ತೋದು, ಯಾರಾದರೂ ಇದ್ದರೆ ಅವ್ರನ್ನ ಕರ್ಕೊಂಡು ಹೊರಗಡೆ ಹೋಗೋಣ ಬನ್ನಿ. ಮಾತಾಡೋಕ್ಕೆ ಬರಲ್ಲ, ಸುಮ್ಮನೆ ಹಂಗೆ ಹೇಳ್ತಿರ್ತಾನೆ ಹಿಂಗೆ ಓಡೆ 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 ಓಡ ಓಡೆ ಏನು ಹೇಳ್ತಾನೆ ಅಂತಲೇ ಗೊತ್ತಾಗಲ್ಲ. ಹೊರಗೆ ಹೋಗೋದು ಮಾತ್ರ ಕರೆಕ್ಟಾಗಿ ಶೂ, ಎರಡು ಶೂ ಇರುತ್ತೆ, ತಗೊಂಡು ಬಂದು ಹೊರಗಡೆ ಹೋಗೋಣ ಬಾ ಅಂತ ಹೇಳ್ಕೊಂಡು ಎಳಿ ಎಳೀತಾ ಇರ್ತಾನೆ ಯಾರನ್ನಾದ್ರೂ ಆಗಲಿ. ಯಾರು ಇಲ್ಲ ಅಂದರೆ ನನ್ನನ್ನು ಎಳಿತಾನೆ, ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾನೆ, ಒಟ್ಟು ಏನಾದರೂ ಒಂದು ಮಾಡ್ತಾಯಿರ್ತಾನೆ ಕಿತಾಪತಿ. ಇನ್ನು ಅಲ್ಲಿನಾದರೂ ಎಷ್ಟು ಸಲ ಆನ್ ಮಾಡ್ತಾನೋ ನೀರು ಬಿಡ್ತಾನೆ ಇರ್ತಾನೆ, ಅದನ್ನು ಒರೆಸ್ತಾನೆ ಇರ್ಬೇಕು ನಾವು ಅವನು. ಅದಕ್ಕೆ ನಾನು ಒಬ್ಬಳೇ ಇದ್ರೆ ಏನು ಮಾಡ್ತೀನಿ, ಬಾಗ್ಲು ಹಾಕೊಂಡು ಒಳಗಡೆನೇ ಕೂಟಾಕೊಂಬಿಡ್ತೀನಿ. ಯಾಕಂದರೆ ಇದೆಲ್ಲ ಹಗ್ಲೆಲ್ಲ ಎಲ್ಲ ಗಲೀಜು ಮಾಡ್ತಿದ್ರೆ ಯಾರು ಹಗ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗುತ್ತೆ. ಅದರಲ್ಲಂತೂ ನೆಲ ಅಂತೂ ಮನೇಲಿ ನೆಲ ಅಂತೂ ಫುಲ್ ಗಲೀಜಾಗಿರುತ್ತೆ. ಒಂದು ದಿನಕ್ಕೆ ಎರಡು ಮೂರು ಸಲ ತೊಳೆದ್ರೂ ಸಾಕಾಗಲ್ಲ, ಅಷ್ಟು ಗಲೀಜು ಮಾಡಿರ್ತಾನೆ. ಆ ಸೋಫಾ ಸೆಟ್ ಕವರ್ಗಳೆಲ್ಲ ಕೀಳೋದು, ಆ ಫ್ರಿಜ್ ಓಪನ್ ಮಾಡೋದು, ಅದರೊಳಗಿರೋದೆಲ್ಲ ತೆಗಿಯೋದು, ಆಮೇಲೆ ಅಡುಗೆ ಮನೆ ಶೆಲ್ಫೆಲ್ಲ ಹತ್ತುತ್ತಾನೆ. ತೋ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿರ್ತದೆ ಅಂತ ಅನಿಸುತ್ತೆ. ಸಂಜೆ ನೋಡಿದರೆ ನೋಡಿ ನಾನು ಸ್ನಾನ ಮಾಡಿಬಿಟ್ಟು ಟೀ ಕುಡ್ಕೊಂಡು ಕುತ್ಕೊಂಡಿದ್ದೀನಿ. ಇವ್ರು ನೋಡಿದರೆ ಅಪ್ಪಾಜಿ ಅಮ್ಮನ ಜೊತೆಗೆ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಹೊರಗಡೆ ಬಂದು ಬೇರೆಯವ್ರ ಮನೆಗೆ ಬಂದು ನಮ್ಮ ನಮ್ಮ ಓಣಿಯಲ್ಲಿ ಇರೋ ಬೇರೆಯವ್ರ ಮನೆಗೆ ಬಂದ್ಬಿಟ್ಟು ಆರಾಮಾಗಿದ್ದಾರೆ ಒಳಗಡೆ.
ಊಟ ಕೊಡಲ್ಲ ಅಂತ ಕೆಲಸ ಮಾಡಿಲ್ಲ ಅಂದ್ರೆ ನೀನು ಶುಪ್ ಬಲು ತಾಟ್ ಬಲು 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 ತೋರಾಟ ಮಾಡ್ತೈತಲ್ಲ ಇದು. ಇದು ನನ್ನ ಬಂಗಾರ, ಇದು ನನ್ನ ಬಂಗ. ಏ ಡಿಡ್ಡ, ಏ ಡಿಡ್ಡ, ಹಾಂ ಬನ್ನಿ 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 ಮೌರೇಶ್, ಬಾ ಮೌರ್ಯ. ಉಯ್ ಒಡ್ರು ಒಡ್ರು ನೀನು, ನಡಿ ನಡಿ ಮನೆ ಊರಿಗೆ ಹೋಗೋಣ. ಹಾಂ, ನಿನಗೆ ದಿನ ದಾವಣಗೆರೆಗೆ ಹೋಗ್ತಾರಲ್ಲ ನಿನಗೆ? ಹಾಂ, ದಿನ ದಾವಣಗೆರೆಗೆ ಹೋಗ್ತಾರೆ ನಿನಗೆ. ಹ್ಞೂ, ತಾತ ಏನು ಕೆಲಸ ಮಾಡ್ತೈತೆ ನೋಡು, ಏನು ಮಾಡೈತಿ? ಇಲ್ಲಲ್ಲ, ಬಾ ಇಲ್ಲಿ ಬಾ ಮೌರ್ಯ. ಏಯ್ ಏಯ್ ಏಯ್, ಬಿಸಾಕ್ ಬಿಸಾಕ್ ಬಿಸಾಕ್.
ತಾತ ಏನು ಮಾಡ್ತಿದ್ದಪ್ಪ ಕೇಳು. ಹಾಂ,
ನಾನ್ಗಂತ ಹಿಂಗಾರ ಗುಣ್ಸೆ ಗೊಬ್ಬರ ಮೇಲೆ ದೇವ್ರಂತ.
ಬನ್ನಿ.
ಸಂಜೆ ಇನ್ನೇನು ಸ್ವಲ್ಪ ಹೊತ್ತು ಮೇಲೆ ಕರ್ಕೊಂಡೋಗಿ ಸೈಕಲಲ್ಲಿ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಅವನ್ನ ಸ್ವಲ್ಪ ಸೈಕಲ್ ಆಟ ಆಡಿಸ್ದೆ ಮೌರ್ಯನ. ಇದಕ್ಕೂ ಗಲಾಟೆ ಮಾಡ್ತಾರೆ, ನಾನು ಹತ್ತುತ್ತೀನಿ ಅಂತ ಅವಳು, ಅವನು ಹತ್ತುತ್ತೀನಿ ಅಂತ ಅವನು. ಆದರೆ ಹೆಂಗೋ ಮಾಡಿ ಅವನ ತಮ್ಮ ಅಮ್ಮ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪುಸಿ ಹೊಡೆದು ಅವನ್ನ ಆಟ ಆಡಿಸ್ದೆ. ಆಟ ಆಡಿಸ್ಬಿಟ್ಟು ಕೆಳಗೆ ಬಂದ್ಬಿಟ್ಟು ಟೀ ಮಾಡಿದ್ವಿ. ಟೀ ಮಾಡಿದು ಟೀ ಕುಡಿತಾ ಇದ್ವಿ ಎಲ್ಲರೂ. ಇವತ್ತು ರೂಮಲ್ಲಿ ಕುತ್ಕೊಂಡು ಟೀ ಕುಡಿತಾ ಇದ್ವಿ, ನಾ ನಮ್ಮ ಮನೆಯವರು ಇದ್ರಲ್ಲ ಅಂತ ಹೇಳ್ಬಿಟ್ಟು. ಇವಳು ನೋಡಿದರೆ ನನ್ನ ಮಗಳು ನೋಡಿ.
ಶಾಲೆಗೆ ಹೋಗಿ ಅಲ್ಲಿ ಯಾರೋ ಫೋಟೋಗೆ ಹಿಂಗ್ ತಿರ್ಕೊಂಡು ಹೋಗ್ಕಣ.
ಹಾಂ ಹ್ಞೂ ಹೆಂಗೆ ತಿರ್ಕೊಂಡು ಹೋಗ್ತಾರೆ ತೋರ್ಸು. ಯಾರು ಹಂಗೆ ತಿರ್ಕೊಂಡು ಹೋಗ್ತಾರೆ ಅದು?
ನೀನ
ನಾನಾ? ಯಾಕೆ ನಾನು ಯಾಕೆ ಹಂಗೆ ತಿರ್ಕೊಂಡು ಹೋಗ್ತಿದ್ದೀನಿ? ಏನು ಅಂದೆ ಅಲ್ಲ ಅವಾಗಲೂ, ಏನು ಸ್ಟೈಲು ಅಂತ ಹೇಳು.
ಮುಳ್ಕೊಂಡ್ ಬಿಟ್ಕೊಂಡು ಹೋಗ್ತೀಯ.
ಏಯ್ ಓಯ್ ಆಗ ಬಾರಪ್ಪ, ಬಾರ ಅಪ್ಪಾಜಿ ಹೋಗ್ತದ ಬಾ. ಆಗ
ಸಂಜೆ ನಮ್ಮ ಮನೆಯವರು ಸಡನ್ನಾಗಿ ಹೋಗೋದು ಪ್ಲ್ಯಾನ್ ಬಂದಿತ್ತು ಅವ್ರಿಗೆ. ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಹೋಗ್ತೀವಿ ನಾವು, ಹೋಗಿ ಬರ್ತೀವಿ ಅಂತ ಅಂತ ಅಂದರು. ಗಾಡಿನೆಲ್ಲ ಲೋಡ್ ಮಾಡ್ಕೊತಾ ಇದ್ದರು. ಅಲ್ಲಿ ಗಾಡಿ ಲೋಡ್ ಮಾಡೋಕ್ಕಂತ ಗಾಡಿ ನಿಲ್ಸಿರಲ್ಲ, ಹಾಡು ಹಾಕಿದ್ರು. ನನ್ನ ಮಗಳು ನನ್ನ ಮಗ ಇಬ್ಬರು ಚೆನ್ನಾಗಿ ಕುಣಿತಾಯಿದ್ರು. ಅವನು ಅವ್ರ ಅಪ್ಪಾಜಿ ಹೋಗುತ್ತೆ ಅಂತ ಗೊತ್ತಾದ ತಕ್ಷಣ ಅವನು ಅಳ್ತವನೇ, ಬಿಡ್ತಾನೆ ಇಲ್ಲ ಅವ್ರ ಅಪ್ಪಾಜಿನ. ಅವಳು ಅಪ್ಪಾಜಿಗೆ ಹೋಗ್ಬೇಡ ಅಂತ ಹೇಳಮ್ಮ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಆದರೂ ಏನು ಮಾಡೋದು, ಹೋಗಲೇಬೇಕಲ್ವ, ಅದಕ್ಕೋಸ್ಕರ ಅವರು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿ ಎಲ್ಲ ಲೋಡ್ ಮಾಡಿ ಹೊರಟರು. ಊಟನೂ ಬೇಡ, ನಾವಲ್ಲೇ ಹೊರ್ಗಡೆನೇ ಮಾಡ್ಕೊತೀವಿ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಹೊರಟರು. ಇನ್ನು ಅವ್ರು ಹೋದ್ಮೇಲೆ ಇನ್ನೇ ನಮಗೆಲ್ಲ ಫುಲ್ ಬೇಜಾರಾಗುತ್ತೆ ಇವಾಗ. ಯಾಕಂದರೆ ನಾನು, ಅಪ್ಪಾಜಿ, ಅಮ್ಮ, ಮಕ್ಕಳು ಅಷ್ಟೇ ಅಲ್ವಾ. ಸೊ ಮನೇಲಿ ಏನೇ ಅಂದರೂ ಜನಗಳಿದ್ದರೆ ಮಾತ್ರ, ಭಾಳ ಜನ ಇದ್ದರೆ ಒಂಥರ ಖುಷಿ ಖುಷಿ ಇರುತ್ತೆ, ಊಟ ಮಾಡೋಕ್ಕಾಗಲಿ ಏನೋ ಮಾಡೋಕ್ಕಾಗಲಿ. ಇಬ್ಬಿಬ್ಬರೇ ಇದ್ದರೆ ಇನ್ನೇನು ಏನು ಮಾಡ್ಕೊಂಡು ತಿನ್ನೋದು ಬಿಡು ಇಬ್ಬರಿಗೆ ಅಂತ ಅನ್ನೋಷ್ಟು ಬೇಜಾರಾಗ್ಬಿಡುತ್ತೆ.
ಬಾ ಅಪ್ಪಾಜಿ ಹೋಗ್ತೈತೆ, ಆಮೇಲೆ ಹೋಗು. ಹೋಗೈತೆ ಏನು? ಬಾ ಅಪ್ಪಾಜಿ ಹೋಗೈತೆ, ಬರ್ತದೆ ಗಾಡಿಗೆ ಬಾರ ಬಾ.
ಇದಾಗಿತ್ತು ನಮ್ಮ ಒಂದಿನದ vlog. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ vlog ಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.